Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಅಮ್ಮನ ಮನೆಯ ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮನ ಮನೇಲಿ ದಿನ ಹೇಗೆಲ್ಲ ಹೋಯಿತು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಹಿಂದಿನ ಲಾಗಲ್ಲಿ ಹೇಳಿದ್ದೆ, ಚಿಕ್ಕಪ್ಪನೂರಲ್ಲಿ ಜಾತ್ರೆ ಇತ್ತು ಬಂದಿದ್ದೆ ಅಂತೇಳಿ. ಅದು ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಬಂದಿದ್ದೆ. ಹಾಗಾಗಿ ಅಮ್ಮನ ಮನೆಯಲ್ಲಿ ಒಂದಿನ ಹೇಗೆಲ್ಲ ಹೋಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಈಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 8 ಗಂಟೆ ಆಗಿದೆ. ಈಗ ನಾನು ಎದ್ದು ಮುಖನೂ ಸಹ ತೊಳೆದಿಲ್ಲ, ಜಸ್ಟ್ ಬ್ರಷ್ ಆನ್ ಮಾಡಿಬಿಟ್ಟು ಕಾಫಿ ಕುಡಿದು ಬರ್ತಾಯಿದ್ದೀನಿ ಹೊರಗಡೆ. ಅಂದರೆ ಯಾವತ್ತೂ ನಾನು ಇಷ್ಟು ಲೇಟಾಗಿ ಹೇಳೋದಿಲ್ಲ, ಅಂದರೆ ಬೇಗನೆ ಎದ್ದಿದ್ದೆ, 6:30ಗೆ 6 ಗಂಟೆಗೆಲ್ಲ ಎಚ್ಚರ ಆಯಿತು. ಬಟ್ ಹಾಸಿಗೆ ಬಿಟ್ಟು ಎದ್ದಿರಲಿಲ್ಲ. ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊತ ಮಕ್ಳ ಜೊತೆ ಆಟ ಆಡ್ಕೊತ ಮಲಗೇ ಇದ್ದೆ. ಅಂದರೆ ಮಾಮೂಲಿಯಾಗಿ ಅಭ್ಯಾಸ ಆಗೋಗಿದೆ ಅಲ್ವಾ, ಬೆಳಗ್ಗೆ ಬೇಗ ಎದ್ದು ರೂಢಿಯಾಗಿರುತ್ತೆ, ನಿದ್ದೆ ಬರೋದಿಲ್ಲ. ಬಟ್ ಚಳಿ ಅಲ್ವಾ, ಅಮ್ಮನ ಮನೆಗೆ ಬಂದ್ರೇ ಹಾಗೆ ನೆಮ್ಮದಿಯಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮ್ಸೆ ಮಲಗಬೇಕು ಅಂದರೆ ಹೆಣ್ಮಕ್ಳಿಗಿದು ಬೆಸ್ಟ್ ಜಾಗ ಅಂತಲೇ ಹೇಳ್ಬೋದು ಅಮ್ಮನ ಮನೆ. ನಮಗೆ ಡೈಲಿ ಟೆನ್ಷನ್ ಆಗ್ತಾ ಇರುತ್ತೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು, ಮಕ್ಳಿಗೆ ರೆಡಿ ಮಾಡಬೇಕು, ಮತ್ತೆ ಮಧ್ಯಾಹ್ನ ಅಡುಗೆಗೆ ಇದೇ ಟೆನ್ಷನ್ ಆಗಿರುತ್ತೆ. ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅನ್ನೋ ಟೆನ್ಷನ್ ಇದ್ದೇ ಇರುತ್ತೆ. ಬಟ್ ಅಮ್ಮನ ಮನೆಗೆ ಬಂದರೆ ಮಲಗಿದ ಜಾಗದಲ್ಲಿ ಟೀ, ಕಾಫಿ, ತಿಂಡಿ ಎಲ್ಲ ನಾವು ಕೂತಿದ್ದ ಜಾಗಕ್ಕೆ ಬರುತ್ತೆ. ಆರಾಮ್ಸೆ ನೆಮ್ಮದಿಯಾಗಿ ಇದ್ದು ಬರ್ಬೋದು ಅಮ್ಮನ ಮನೇಲಿ. ತುಂಬ ಇಷ್ಟಪಡೋವಂಥದ್ದು ಜಾಗ ಅಂತಂದರೆ ಹೆಣ್ಮಕ್ಳು ಅಮ್ಮನ ಮನೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಕೆಲಸ ಮಾಡೋದಕ್ಕೆ ಬಿಡಲ್ಲ. ಬಟ್ ನಾವು ಇಷ್ಟಪಟ್ಟು ಮಾಡ್ತೀವಿ ಅಂತ ಹೋದ್ರೂ ಅವ್ರು ಬಿಡೋದಿಲ್ಲ, ಎಲ್ಲನೂ ಅವರೇ ಮಾಡ್ತಾಯಿರ್ತಾರೆ ಕೆಲಸ ಎಲ್ಲ. ಇವಾಗ ನೋಡಿ, ಬೆಳಗ್ಗೆ ನಾವು ಏಳೋವಷ್ಟರಲ್ಲಿ ಅಲ್ಲಿಗೆ ಬೆಡ್ ಕಾಫಿ ತಂದುಕೊಟ್ರು, ಅಲ್ಲೇ ಕುಡಿದ್ಬಿಟ್ಟು ಈಗ ಬೆಳಗ್ಗೆ ಎದ್ದ ತಕ್ಷಣ ನೀರಿಗೆ ಉರಿ ಹಾಕಿರ್ತಾರೆ ಒಲೆಗೆ. ಅಂದರೆ ಒಲೆಯಲ್ಲೇ ನಾವು ನೀರನ್ನು ಕಾಯಿಸೋದು. ಒಳಗಡೆ ಇದೆ ಅಂಡೆ ಒಲೆ, ಬಟ್ ಹೊರಗಡೆ ಇಲ್ಲಿ ಕಾಯಿಸ್ತಾರೆ ನೀರು. ಮಕ್ಕಳಿಗೆಲ್ಲ ಪೈಪ್ ಹಾಕ್ಬಿಟ್ಟು ಇಲ್ಲೇ ಹೊರಗಡೆನೇ ಮಾಡಿಸ್ತೀನಿ. ಅಮ್ಮ ತುಂಬ ಗಿಡಗಳನ್ನ ಹಾಕಿದ್ದಾರೆ ಹಿತ್ತಲಲ್ಲಿ. ಆಲೇ ಒಂದು ಸಲ ಶೇರ್ ಮಾಡಿದ್ದೆ ನಿಮಗೆ. ಬದನೆ ಗಿಡ ಮತ್ತು ನುಗ್ಗೆಕಾಯಿ ಗಿಡ ಎಲ್ಲನೂ ಹಾಕಿದ್ದಾರೆ, ಮೆಣಸಿನ ಗಿಡ ಹಾಕಿದ್ದಾರೆ, ಮತ್ತು ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ರೋಸು ಆ ಥರದ್ದೆಲ್ಲ. ನೋಡಿ ಬದನೆಕಾಯಿ ಎಷ್ಟೊಂದು ಬದನೆಕಾಯಿ ಬಿಟ್ಟಿದೆ. ಒಂದೇ ಒಂದು ಗಿಡ ಎಷ್ಟೊಂದು ಬದನೆಕಾಯಿ, ಒಂದು 10ರಿಂದ 15 ಬದನೆಕಾಯಿ ಇತ್ತು. ಇನ್ನೂ ಚಿಕ್ಕ ಚಿಕ್ಕದಾಗಿತ್ತಂದರೆ ಅಷ್ಟೊಂದು ಬದನೆಕಾಯಿ ಬಿಟ್ಟಿದೆ ಒಂದು ಗಿಡ. ಹಾಗೆ ಕಬ್ಬನ್ನು ಸಹ ಹಾಕಿದ್ದಾರೆ. ನೋಡಿ, ಬಂದ ಸತಿಗೆಲ್ಲ ಕಬ್ಬು ತಿಂತಾನೆ ಇರ್ತೀವಿ. ಅದು ಒಂದೇ ಒಂದು ಕಬ್ಬು ಕೊನೆ ಹಾಕಿದ್ದು, ಬಟ್ ಎಷ್ಟೊಂದು ಕಬ್ಬು ಬಿಟ್ಟಿದೆ ಅಂತ ನೋಡಿ, ಎಷ್ಟು ದೊಡ್ಡದಾಗಿ ಇದು. ಇದ್ರ ಜೊತೆ ನುಗ್ಗೆ ಗಿಡನೂ ಅಷ್ಟೇ, ನುಗ್ಗೆ ಸೊಪ್ಪಿನ ಗಿಡನೂ ಇದೆ. ಎಲ್ಲ ಕಡಿದ್ಬಿಟ್ಟು ಹಾಕಿದ್ದಾರೆ, ಈಗ ಚಿಗುರ್ತಾ ಇದೆ. ನಾನು ಊರಿಗೆ ಬರ್ಬೇಕಾದ್ರೆ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಸಹ ತೊಗೊಬಂದೆ ಬಸ್ಸಾರು ಮಾಡೋದಕ್ಕೆ. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಹಾಗಾಗಿ ಸಂಕ್ರಾಂತಿ ಟೈಮಲ್ಲೆಲ್ಲ ಎಷ್ಟು ಕಾಸ್ಟ್ಲಿ ಇರುತ್ತೆ ಕಬ್ಬೆಲ್ಲ. ಅಮ್ಮ ಊರಿಗೆ ಬಂದರೆ ತೊಗೊಂಡೋಗಿ ತೊಗೊಂಡೋಗಿ ಅಂದರು, ಬಟ್ ನಾವು ಯಾರೂ ಹೋಗಲಿಲ್ಲ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ದುಡ್ಡು ಕೊಟ್ಟೆ ತೊಗೊಂಡ್ವಿ ಕಬ್ಬನ್ನು. ಅಂದರೆ ತುಂಬ ಲಾಂಗ್ ಆಗುತ್ತಲ್ವ, ಆ ಕಬ್ಬಿಗೋಸ್ಕರನೇ ಅಂತ ಊರಿಗೆ ಹೋಗ್ಬಿಟ್ಟು ತರೋದಕ್ಕಾಗಲ್ಲ. ಹಾಗಾಗಿ ಅಮ್ಮ ಮಾತ್ರ ಇಲ್ಲಿರೋದನ್ನೇ ಇಟ್ಟಿದ್ದಾರೆ ಪೂಜೆಗೆ. ಅವರು ಅವಾಗವಾಗ ತಿಂತಾ ಇರ್ತಾರೆ. ನಮ್ಮಮ್ಮಂಗೆ ಕಬ್ಬು, ಕಡಲೆಕಾಯಿ ಮತ್ತು ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ ನಮ್ಮಮ್ಮನಿಗೆ. ಹಾಗಾಗಿ ಈಗ ನೋಡಿ ಗಿಡಗಳೆಲ್ಲ ಹಾಕಿದ್ದಾರೆ. ಮತ್ತು ತುಂಬ ಮಲ್ಲಿಗೆ ಹೂವಿನ ಗಿಡನೂ ಅಷ್ಟೇ, ಒಂದು 4ರಿಂದ 5 ಮಲ್ಲಿಗೆ ಹೂವಿನ ಗಿಡ ಇದೆ. ಅವು ಅಷ್ಟೇ ಹೂವು ತುಂಬ ಚೆನ್ನಾಗಿ ಬಿಡುತ್ತೆ ಹೂವು. ಈಗೆಲ್ಲ ಎಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಚೆನ್ನಾಗಿ ಚಿಗುರುತ್ತೆ ಅಂತ. ಇದು ನೋಡಿ ಕನಕಾಂಬ್ರ ಹೂವಿನ ಗಿಡ. ಕನಕಾಂಬ್ರ ಹೂವಿನ ಗಿಡನೂ ಅಷ್ಟೇ ಎರಡು ಥರದ್ದು ಗಿಡ ಇದೆ. ಒಂದು ಸ್ವಲ್ಪ ಆರೆಂಜು, ಇನ್ನೊಂದು ಫುಲ್ ರೆಡ್ಡಿಶ್ ಆಗಿ ಬರುತ್ತಲ್ವ ಆ ಥರದ್ದು ಎರಡು ಕಲರು ಇದೆ. ಇದೆಲ್ಲ ನೋಡಿ ಮಲ್ಲಿಗೆ ಹೂವಿನ ಗಿಡ ಚೆನ್ನಾಗಿ ಎಲ್ಲ ಎಲೆ ಎಲ್ಲ ಕಿತ್ತಾಕಿದ್ರಲ್ಲ, ಈಗೆಲ್ಲ ಚೆನ್ನಾಗಿ ಬರ್ತಾ ಇದೆ ಗಿಡ. ಹೂವು ಬಿಡೋ ಟೈಮ್ಗಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ದಾಸವಾಳದ ಹೂವಿನ ಗಿಡಗಳು ಅಷ್ಟೇ, ಇದು ಎಲ್ಲ ಕಡ್ದ್ಬಿಟ್ಟು ಹಾಕಿರೋದು ಇವಾಗ ಗಿಡಗಳನ್ನೆಲ್ಲ ಚೆನ್ನಾಗಿ ಚಿಗುರಲಿ ಅಂತ. ಅಂದರೆ ತುಂಬ ದೊಡ್ಡದಾಗಿ ಆಗಿ ಎಲ್ಲ ಒಂಥರ ರೋಗ ಥರ ಆಗಿತ್ತಂತೆ, ಹಾಗಾಗಿ ಎಲ್ಲ ಕಡ್ದ್ಬಿಟ್ಟು ಹಾಕಿದ್ದಾರೆ. ತುಂಬ ಗಿಡಗಳನ್ನ ಹಾಕಿದ್ದಾರೆ ನೋಡಿ. ಮೆಣಸಿನ ಗಿಡ ಮತ್ತು ಇಲ್ಲೂ ಒಂದು ಬದನೆ ಗಿಡ ಹಾಕಿದ್ದಾರೆ, ಟೊಮೊಟೊ ಗಿಡ ಹಾಕಿದ್ದಾರೆ, ಎಲ್ಲ ಥರದ ಗಿಡಗಳನ್ನೂ ಹಾಕಿದ್ದಾರೆ. ಹಾಗೆ ಈರುಳ್ಳಿನೂ ಸಹ ಹಾಕಿದ್ದಾರೆ. ಇದರಲ್ಲೂ ಸುಮಾರು ಬದನೆಕಾಯಿ ಬಿಟ್ಟಿದೆ. ನಮ್ಮ ಮನೇಲಿ ಇಷ್ಟಪಟ್ಟು ತಿನ್ನಲ್ಲ ನಮ್ಮ ಮನೆಯವರು ಬದನೆಕಾಯಿ, ಹಾಗಾಗಿ ನಾನು ಬದನೆಕಾಯಿ ತರೋದಿಲ್ಲ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಅನ್ನೋ ರೀಸನ್ಗೆ ನಾನು ಮಾಡಲ್ಲ. ಬಟ್ ನಮ್ಮ ಮನೆಯವ್ರಿಗೆ ಬಿಟ್ಟರೆ ಇನ್ನು ನಮ್ಮ ಮನೇಲಿ ಅಂದರೆ ಅಮ್ಮನ ಮನೇಲಿ ಎಲ್ರಿಗೂ ಇಷ್ಟ ಬದನೆಕಾಯಿ, ಚೆನ್ನಾಗಿ ತಿಂತಾರೆ. ಹಾಗಾಗಿ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇದು ಬಂದುಬಿಟ್ಟು ಕರ್ಬೇವಿನ ಸೊಪ್ಪಿನ ಗಿಡ, ತುಂಬ ಚಿಕ್ಕದಾಗಿತ್ತು ನೋಡಿ, ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ. ಫ್ರೆಶ್ ಆಗಿರುವಂಥ ಕರಿಬೇವು ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ. ಅಮ್ಮ ನಾನ್ ವೆಜ್ ಎಲ್ಲ ಮಾಡಿದಾಗ ಇಲ್ಲೇ ಮಾಡೋದು, ಹೊರಗಡೆನೇ ಜಾಸ್ತಿ. ಹಾಗಾಗಿ ಅಲ್ಲೇ ಕಿತ್ತು ಅಲ್ಲೇ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿನೂ ಸಹ ಹಾಕ್ಕೊಂಡಿದ್ದಾರೆ ಸ್ವಲ್ಪ ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಮೊಳಕೆ ಬರ್ತಾ ಇದೆ. ಒಂದಷ್ಟಕ್ಕೆ ಹಾಕಿದ್ದಾರೆ ಈರುಳ್ಳಿನ. ಬೆಳಗ್ಗೆನೇ ಹಳ್ಳಿ ಸೈಡು ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ ಅಂತಂದರೆ, ಅಕ್ಕಪಕ್ಕದಲ್ಲೇ ತೋಟ ಎಲ್ಲ ಇರೋದ್ರಿಂದ ಪಕ್ಷಿಗಳಂತೂ ಪಕ್ಷಿಗಳ ಕಲರವ. ಇಲ್ಲಿ ನವಿಲೆಲ್ಲ ಸಾಕಿದ್ದಾರೆ, ಮತ್ತು ಕೋಗಿಲೆ ಕೂಗ್ತಾ ಇರುತ್ತೆ, ಅದ್ರ ಜೊತೆ ಕಾಗೆನೂ ಹರಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ವೆದರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ನೀವು ಕೇಳಿಸ್ಕೊಂಡ್ರಲ್ವ ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ. ಸೂರ್ಯನ ಕಿರಣಗಳು ಅಷ್ಟೇ ನೇರವಾಗಿ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ಎಳೆ ಬಿಸಿಲು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ ತುಳಸಿ ಗಿಡಗಳು ಎಷ್ಟೊಂದು ಬೆಳೆದಿದೆ ಅಂತ ಹೇಳ್ಬಿಟ್ಟು. ನಮಗಲ್ಲಿ ತುಳಸಿ ಪತ್ರೆ ಪೂಜೆಗೆ ಬೇಕು ಅಂದರೂ ಸಿಗೋದು ಕಷ್ಟ. ಇರೋದೊಂದು ಗಿಡ ಹಾಕ್ಕೊಂಡಿರ್ತೀವಿ ಮನೆ ಮುಂದೆ, ಅದು ಕೀಳೋದಕ್ಕಾಗೋದಿಲ್ಲ. ಇಲ್ಲಿ ಪಕ್ಕದಲ್ಲಿ ಎಷ್ಟೊಂದು ಗಿಡಗಳು ಬಿಟ್ಟಿದೆ. ಇದು ಬಂದುಬಿಟ್ಟು ಮೆಹಂದಿ ಗಿಡ, ಮೆಹಂದಿ ಸೊಪ್ಪಿನ ಗಿಡ. ನಾನು ಒಂದಿನನೂ ಯೂಸ್ ಮಾಡಿಲ್ಲ. ತಲೆಗೆಲ್ಲ ಹಾಕಿದ್ರೆ, ಏರ್ ಪ್ಯಾಕ್ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಾರೆ. ಬಟ್ ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಇಷ್ಟು ದೊಡ್ಡ ಗಿಡ ಇದ್ದರೂ ಮನೆ ಮುಂದೆನೇ ಇದ್ರೂ ನಾನು ಯಾವತ್ತೂ ಯೂಸ್ ಮಾಡಿಲ್ಲ.
ಇದು ಬಂದುಬಿಟ್ಟು ಒಲೆ, ಅಂದರೆ ನಾವು ಎಲ್ಲಿಗೆ ಬೇಕಾದ್ರೂ ಇಟ್ಕೊಂಡು ಮಾಡೋ ಅಂಥದ್ದು. ಅಂದರೆ ಯಾವಾಗಾದರೂ ಜರ್ನಿ ಮಾಡಬೇಕು ಅಂದ್ರೂ ಜರ್ನಿಲೂ ಸಹ ತೊಗೊಂಡು ಹೋಗ್ಬೋದು, ಇದನ್ನು ಆರಾಮ್ಸೆ ಮಾಡ್ಕೋಬೋದು. ಇದು ಅಕ್ಕ ಕೊಟ್ಟು ಕಳಿಸಿದ್ದಾಳೆ. ಅಮ್ಮ ಅಂದರೆ ಮನೆ ಹಿಂದೆಗಡೆ ಹೋಗಿ ಮಾಡ್ತಾ ಇರ್ತಾರಲ್ವ ರೊಟ್ಟಿ, ನಾನ್ ವೆಜ್ ಆ ಥರ ನಾವೆಲ್ಲ ಹೋದಾಗ ಈ ಥರದ್ದಿದ್ದರೆ ಆರಾಮಾಗಿ ಕಾಂಪೌಂಡಲ್ಲಿ ಇಟ್ಕೊಂಡು ಮಾಡ್ಬೋದು ಅನ್ನೋ ರೀಸನ್ಗೆ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ಅಮ್ಮ ಇದನ್ನೇ ಯೂಸ್ ಮಾಡಿಬಿಟ್ಟು ಇವತ್ತು ಅಡುಗೆನ ಮಾಡ್ತಾಯಿದ್ದಾರೆ. ನಮ್ಮಮ್ಮಂಗೆ ಒಲೆ ಮೇಲೆ ಮಾಡೋದೇ ತುಂಬ ಇಷ್ಟ. ಅಂದರೆ ಅವ್ರಿಗೆ ಸ್ವಲ್ಪ ಕಾಲು ನೋವಿದೆ, ಹಾಗಾಗಿ ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ತುಂಬ ಹೊತ್ತು ರೊಟ್ಟಿ, ಚಪಾತಿ, ನಾನ್ ವೆಜ್ ಎಲ್ಲ ಆ ಥರದ್ದು ಮಾಡಬೇಕು ಅಂದರೆ ಗ್ಯಾಸ್ ಮುಂದೆ ತುಂಬ ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ ಅವ್ರಿಗೆ. ಹಾಗಾಗಿ ಒಲೆಯಲ್ಲಿ ಮಾಡೋದೇ ಇಷ್ಟ ಅವ್ರಿಗೆ. ಇದನ್ನು ಕೊಟ್ಟು ಕಳಿಸಿದ್ದಾಳೆ. ಅಮ್ಮನಿಗೆ ಯೂಸ್ ಆಗಿದೆ ಇದು ಅಂತಲೇ ಹೇಳ್ಬೋದು. ನಮ್ಮಮ್ಮಂಗೆ ಅದು ಎಲ್ಲಿದ್ದ ಎನರ್ಜಿ ಬರುತ್ತೋ ಏನೋ ಫ್ರೆಂಡ್ಸ್, ಒಂದು ನಿಮಿಷ ಕುತ್ಕೊಳ್ಳಲ್ಲ. ಏನಾದರೂ ಸ್ವಲ್ಪ ಫ್ರೀ ಇದೆ ಅಂದರೆ ಏನಾದರೂ ಒಂದು ಕೆಲಸ ಮಾಡ್ಕೊತಿರ್ತಾರೆ. ಆ ಕಡೆ ಹೋಗೋ ಒಂದು ಗಿಡದ್ದು ಏನಾದರೂ ಕೀಳೋದು, ಅದು ಕಟ್ಟೋದು, ಈ ಥರದ್ದೇ ಮಾಡ್ತಾಯಿರ್ತಾರೆ. ಫ್ರೀಯಾಗಂತೂ ಕುತ್ಕೊಳ್ಳೋದೇ ಇಲ್ಲ, ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ನಮ್ಮ ಅಮ್ಮಗಿರೋಷ್ಟು ಎನರ್ಜಿ ನಮ್ಗೆ ಯಾಕಿಲ್ಲ ಅನಿಸುತ್ತೆ ಒಂದೊಂದು ಸಲ. ಮೊಮ್ಮಕ್ಕಳಿಗಾದರೂ ಅಷ್ಟೇ, ಊಟ ತಿನ್ಸೋದ್ರಲ್ಲಿರ್ಬೋದು, ಆಟ ಆಡ್ಸೋದ್ರಲ್ಲಿರ್ಬೋದು, ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ. ಊಟ ತಿನ್ಸೋ ವಿಚಾರದಲ್ಲಾದರೂ ಅಷ್ಟೇ, ಅವ್ರು ಎಲ್ಲಿಗೆ ಕರೀತಾರೋ ಅಲ್ಲಿ, ಎಲ್ಲಿ ಕೇಳ್ತಾರೋ ಅಲ್ಲೇ ತೊಗೊಂಡೋಗಿ ಊಟ ತಿನ್ನಿಸ್ತಾ ಇರ್ತಾರೆ. ನೋಡಿ, ನನ್ನ ತಮ್ಮ ಕಷ್ಟ ಆಗುತ್ತೆ ಅಂತೇಳಿ ಅವನು ಫ್ರಂಟ್ ಲೋಡು ವಾಷಿಂಗ್ ಮಿಷಿನ್ ತೊಗೊಂಡ. ಹಾಗಾಗಿ ಇಲ್ಲಿಗೆ ಟಾಪ್ ಲೋಡ್ದು ಕೊಟ್ಟು ಕಳಿಸಿದ್ದಾನೆ. ಬಟ್ ಅದನ್ನು ಒಂದಿನಕ್ಕೂ ಯೂಸ್ ಮಾಡಿಲ್ಲ, ಅದನ್ನೊಳ್ಳೆ ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಇಲ್ಲಿ ನೋಡಿ, ನನ್ನ ಮಗಳು ಟೀಚರ್ ಆಗಿದ್ದಾಳೆ. ನಮಗೆಲ್ಲ ಕಲರ್ ಕಲರ್ ಕೇಳ್ತಾ ಇದ್ದಾಳೆ. ಪಾಪ ಅವಳಿಗೆಲ್ಲ ರಾಂಗ್ ರಾಂಗ್ ಹೇಳ್ಕೊಟ್ಟು ಅವಳನ್ನೇ ಕನ್ಫ್ಯೂಸ್ ಮಾಡಿಕ್ತಾ ಇದ್ದಾರೆ ಇವರೆಲ್ಲರೂ ಸೇರಿಕೊಂಡು.
ಹೆಚ್ಚು ಗ್ರೀನು.
ಈಗ ನಿಮ್ಮ ಅಪ್ಪ ಮಾರ್ಕ್ಸ್ ಎಷ್ಟು?
ಅಲ್ಲ, ನಿಮ್ಮ ಅಪ್ಪ ಮಾರ್ಕ್ಸ್ ಎಷ್ಟು ಇವಾಗ? ಪಪ್ಪುಗೆ ಸ್ಟಾರು, ನಿಂಗೂ ಸ್ಟಾರು, ನಿಂಗೂ ಸ್ಟಾರು, ನಿಂಗೆ ಜೀರೋ ಮಾರ್ಕ್ಸು.
ಹಾಂ, 0 ಮಾರ್ಕ್ಸ್.
ನೀವಿಬ್ರು ನೀವು ಊರೆಲ್ಲರೂ.
ಬ್ಯಾಡ, ನಾವು ತಗೊಂತೇವೆ ಹೊಸ ಮಾರ್ಕ್ಸ್.
ರಿಷಿಕಾ
ನಾಳೆ ನಾಳೆ ಬರ್ತಾರೆ ತಂದೆ ನಾನು.
ಹಾಂ,
ಎಲ್ಲ ತಂದಿನ ಬರ್ತಾರೆ.
ಎಲ್ಲಾನು
ಹ್ಞೂ, ನಾನು
ಬಟಾಣಿ
ಇದು ಯಾವ ಕಲರ್?
ಕೊಡಲ್ಲ.
ಬಟ್
ಬರ್ತಡೇ ಎಲ್ಲರೂ ಬರ್ರಿ ಅಂತ.
ಇದ ಕಲರು.
ಅದು ಮಾತ್ರ ಅದು ಬಿಟ್ಟು ಬೇರೆ ತೋರಿಸ್ತೀನಿ.
ಬೇರೆ
ಇದು ಇದ ಕಲರ್.
ನನಗೆ ಕಣ್ ಕಾಣ್ತಿಲ್ಲ.
ಬೇರೆ ಕೇಳ. ಹಾಂ, ಅದು ಕೇಳ, ಸಣ್ಣದು.
ಸಣ್ಣದ.
ಹಾಂ, ಇದು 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 ಅದು.
ಇದು ಇದು ಇದು
ಹಾಂ, ಅದು ಯಾವ ಕಲರ್ ಅದು?
ಇದ ಕಲರ್.
ಅದು ಆರೆಂಜ್.
ಆರೆಂಜ್. ಇದು ಆರೆಂಜ್, ಇದು ಆರೆಂಜ್.
ಏ
ಇದ ಕಲರು.
ನಾನು ಮಾರ್ಕ್ಸ್ ಎಷ್ಟು ಕೊಟ್ಟು ಹೇಳಿದ್ದು, ಮಾರ್ಕ್ಸ್ ಎಷ್ಟು ನಮಗೆ? ಅದು ರೆಡ್ಡು.
ಜೀರೋ.
ಕರೆಕ್ಟ್ ಹೇಳಿದ್ವಲ್ಲ, ಯಾಕೆ ಜೀರೋ ಕೊಟ್ಟು?
ಇದೆಲ್ಲ ಜೀರೋ. ಯಾಕೆ?
ಹಾಂ,
ನೋಡಿ.
ಏ, ಆ ಬೇರೆ ಕಲರ್ ತಗ ಹಿಂದೆ ಇರೋದು.
ನನಗೆ ಗೊತ್ತು, ನನಗೆ ಗೊತ್ತು ಯಾವ್ದು ಅಂತ ಅದು.
ಹಲೋ,
ಅದು ಯಾವ ಕಲರು?
ನನಗೆ ಗೊತ್ತು, ನನಗೆ ಗೊತ್ತು.
ನನಗೆ ಗೊತ್ತು, ನನಗೆ ಗೊತ್ತು.
ಏನಾ ರೆಡ್ ಅದು.
ನಾನು ಹೇಳ್ತೇನೆ, ರೆಡ್ ಅದು. ಇದು
ಗ್ರೀನ್.
ನಿನ್ನ ಔಟು.
ಹಾಂ.
ಅದು ಗ್ರೀನೇ.
ಏ ಇಲ್ಲ, ರೆಡ್ ಅದು ಅಲ್ಲ.
ಅದು ಯಾವ ಕಲರ್ ನೋಡಿ ಸರಿಯಾಗಿ.
ರೆಡ್ ಅನ್ನೋದು ರೆಡ್
ಗ್ರೀನ್.
ಹಾಂ,
ರೆಡ್ ಅಲ್ಲ, ನೀನು ನಿನ್ನ ಔಟ್ ಅಷ್ಟೇ.
ಹ್ಞೂ, ಗ್ರೀನ್ ಅಲ್ವಾ ಅದು?
ಗ್ರೀನ್ ಅಷ್ಟೇ.
ಹ್ಞೂ, ಗ್ರೀನ್ ಅದು.
ನಿಂದಕ್ಕೇನ ಬಾಕ್ಸು?
ಅದು
ಆರೆಂಜ್.
ಇದು
ಗ್ರೀನ್.
ಗ್ರೀನ್.
ಎಷ್ಟು ಮಾಡ್ತೀನಿ ಅಜ್ಜಿಗೆ?
ಇದು ಕಲರ್
ಅದು ಅದೇ ಕಲರ್.
ಐದು.
ಬೇಡ.
ಇದು ಕಲರ್ ಬ್ಲೂ.
ಅದು ಏ ಕರೆಕ್ಟಾಗಿ ನೋಡಿ, ರೆಡ್ ಅದು.
ಬ್ಲೂ. ಏ ಅಲ್ಲ, ಬ್ಲೂ ಬ್ಲೂ ಅಲ್ಲ. ನಿಂಗೆ ನಿನ್ನ ಔಟ್, ನಿಂಗೂ ಎಸ್. ಇದ ಕಲರ್ ಆರೆಂಜ್.
ಆರೆಂಜ್.
ನೋ.
ನಾವು
ಇದ ಕಲರ್
ರೆಡ್.
ನೋಡು ಮಮ್ಮಿ ಎಷ್ಟನಾಗಲ್ಲ ತೆನೇನಾಗಲ್ಲ.
ಐತಲ್ಲ,
ರೆಡ್.
ನಮ್ಗೆ ಹೇಳ್ಕೊಡು ಕರೆಕ್ಟಾಗಿ.
ತುಂಬ ನಕ್ವಿ ಫ್ರೆಂಡ್ಸ್. ಅವ್ರು ಸ್ಕೂಲಲ್ಲಿ ಯಾವ ರೀತಿ ಟೀಚ್ ಮಾಡ್ತಾರೋ ಅದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿರ್ತಾಳೆ, ಎಲ್ಲ ಚೆನ್ನಾಗಿ ಇದು ಮಾಡ್ತಾಯಿದ್ಲು. ತುಂಬ ನಕ್ಬಿಟ್ವಿ. ಚೆನ್ನಾಗಿ ಟೈಮ್ ಪಾಸ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮಮ್ಮ ಅಂತೂ ತುಂಬಾ ಖುಷಿಪಟ್ಟರು. ಈಗ ಅದೆಲ್ಲ ಆದಮೇಲೆ ಸ್ವಲ್ಪ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ರು. ಈಗ ಆ್ಯನ್ಯುವಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ಅದನ್ನು ಸಹ ಹಂಗೆ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ ಮಕ್ಳಿಗೆ ಈಗಿನ ಕಾಲದಲ್ಲಿ ಅಂತಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅವಳು ಕಲರ್ಸ್ನ ಎಷ್ಟು ನಾವು ಕನ್ಫ್ಯೂಸ್ ಮಾಡಿದ್ರು ಮತ್ತೆ ಕರೆಕ್ಟಾಗೇ ಹೇಳ್ತಾ ಇದ್ಲು. ಈಗ ನನ್ನ ಮಗಂಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾಳೆ ನೋಡ್ರಿ. ಅವಳು ಹೇಳ್ಕೊಡ್ತಾಳೆ. ಹ್ಞೂ, ಹೆಂಗೆ ಫಸ್ಟ್ ಹೆಂಗೆ ಇಟ್ಕೋಬೇಕು ಹೇಳ್ಕೊಡು ಅವ್ನಿಗೆ. 1 2 3 ಹೇಳ್ಕೊಂಡು ಹೆಂಗೆ ಮಾಡ್ಬೇಕಂತ.
ಇದು ಇದಕ್ಕ ಹಿಂಗೆ
ಅದೇನು ಸೊಂಟ ಮೇಲೆ ಇಕ್ಕೋಬೇಕಾ?
ಅಲ್ಲ, ಹಿಂಗಿಕ್ಕ ಇದು ಹಿಂಗೆ ಹಿಂಗೆ ಹಿಂಗಿಕ್ಕ.
ಮತ್ತೆ
ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಆದಮೇಲೆ ಮಧ್ಯಾಹ್ನ ಸ್ವಲ್ಪ ಕಬ್ಬು ತಿನ್ನೋಣ ಅಂತೇಳ್ಬಿಟ್ಟು ಮನೆ ಹಿಂದೆಗಡೆ ಬಂದು ಕಬ್ಬನ್ನು ತಿಂತಾಯಿದ್ದೀವಿ. ನಮ್ಮ ಮನೆಯವ್ರು ಕಟ್ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು ಕಬ್ಬು. ಹಾಗಾಗಿ ಮಕ್ಳಿಗೆ ತುಂಬ ಇಷ್ಟ ಅಲ್ವಾ. ಈ ಸಣ್ಣದಾಗಿ ಅಂದರೆ ಸ್ಮೂತಾಗಿತ್ತು, ಜಾಸ್ತಿ ಗಟ್ಟಿ ಇರಲಿಲ್ಲ ಅದು, ಮೆತ್ತಗೆ ಚೆನ್ನಾಗಿತ್ತು ಕಬ್ಬು. ಹಾಗಾಗಿ ಮಕ್ಕಳಿಗೆ ಕಟ್ ಮಾಡಿಕೊಡ್ತಾ ಇದ್ದಾರೆ. ನಾವು ಸಹ ತಿಂದ್ವಿ. 2 ಕೋಲ್ ಕಬ್ಬು ಪೂರ್ತಿಯಾಗಿ ಖಾಲಿ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ನೋಡಿ, 2 ಕೋಲ್ ಕಟ್ ಮಾಡಿದ್ದೀವಿ. ಕೊಡಮ್ಮ ನನಗೆ ಕೊಡೆ ರಿಷಿಯ.
ಕೊಡು, ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಡ್ತೀನಿ. ಹಾಂ.
ಪಾಪ ಚಿಕ್ಕ ಕಟ್ ಮಾಡ್ಕೊಡು.
ನೋಡಿ, ಈ ಕಡೆ ಮನೆ ಹಿಂದೆಗಡೆ ಈ ಥರ ಮರದ ನೆರಳು ತುಂಬ ಚೆನ್ನಾಗಿ ಗಾಳಿನೂ ಬೀಸ್ತಾ ಇತ್ತು. ತೆಂಗಿನ ಮರಗಳು ಸಹ ಇದ್ದಾವಲ್ವ, ಆ ಕಡೆ ಪಕ್ಕದಲ್ಲಿ ಬೇವಿನ ಮರನೂ ಇದೆ. ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇತ್ತು. ನೆರಳಲ್ಲಿ ಕೂತ್ಕೊಂಡು ಕಬ್ಬು ತಿಂತಾಯಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಅನಿಸುತ್ತೆ ಇಲ್ಲಿಗೆ ಬಂದಾಗ. ನೋಡಿ ಎಷ್ಟು ಗಾಳಿ ಬೀಸ್ತಾ ಇದೆ ಅಂತ. ಬಿಸಿಲಿದ್ರೂ ಬಿಸಿಲು ಕಾಣಿಸೋದೇ ಇಲ್ಲ. ಮತ್ತೆ ಇವಾಗ ಹೋಗಿ ಇನ್ನೂ ಒಂದು ಕೋಲು ತಗೊಂಬಂದರು. ಅಂದರೆ ಚೆನ್ನಾಗಿತ್ತಲ್ವ ಕಬ್ಬು. ಫಸ್ಟ್ ಒಂದು ತಿಂದ್ಬಿಟ್ಟು ಮತ್ತೆ ಇನ್ನೊಂದು ಕೋಲು ಕಬ್ಬನ್ನು ಕಟ್ ಮಾಡ್ಕೊಂಬಂದು ಮತ್ತೆ ತಿಂತಾಯಿದ್ದೀವಿ. ಈಗ ನೋಡಿ ಇದು ಸಂಜೆ ಅಲ್ಲೇ ಒಂದು 4:30 4 ಗಂಟೆ ಮೇಲಾಗಿತ್ತು. ಆಗ ನವಿಲು ಬಂದಿತ್ತು ಇಲ್ಲೇ ಮನೆ ಹತ್ರ. ಟ್ಯಾಂಕ್ ಮೇಲೆ ಕೂತ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಕ್ಕಳಿಗೆ ಇದೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ. ಅಲ್ಲಿಗೆ ಹೋದಾಗ ಹಳ್ಳೀಲಿ ಮತ್ತೆ ಅವ್ರಿಗೆ ವಾಪಸ್ ಬರಬೇಕು ಅಂದರೆ ಒಂಥರ ಬೇಜಾರು, ಅಲ್ಲಿನ ಸೆಟ್ಟಾಗ್ಬಿಟ್ಟಿರ್ತಾರೆ ಅಲ್ಲಿಗೆ. ನನ್ನ ಮಗಳಿಗೆ ಹಸು ಅಂದರೆ ತುಂಬ ಇಷ್ಟ. ಹಸು ಕುರಿ, ಹಸುಗಿನ ಹಸು ಕಂಡ್ರೆ ಸ್ವಲ್ಪ ಭಯ ಪಡ್ತಾಳೆ. ಕುರಿ ಮೇಕೆ ಅಂತಂದರೆ ತುಂಬಾ ಇಷ್ಟ ಅವಳಿಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ರಿಗೂ ಬಾಯ್.